ದೇವ್ರ ಫೋಟೋ ಇಲ್ಲಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಹುಚ್ಚಿಡ್ದಂಗೆ ಆಕ್ಕೈತ್ರಿ. ಗಿಫ್ಟಾಗಿ ಆ ಫೋಟೋ ಕೊಟ್ಟಿದ್ರಿ, ಮಸ್ತ್ ಐತ್ರಿ ಆ ಫೋಟೋ ನೋಡ್ರಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗೆ ಅದಿರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಇವತ್ತಿನ ಬ್ಲಾಗಲ್ಲಿ ಭಾಳ ಸ್ಪೆಷಲ್ ಐತ್ರಿ. ಅಂದ್ರೆ ನಮ್ದು ಪುಟ್ಟ ಅರಮನೆನ ಹೆಂಗೈತೆ ಅನ್ನೋದು ನಾನು ನಿಮ್ಗೆ ನನ್ನ ವಿಡಿಯೋ ಮೂಲಕ ನಿಮ್ಗೆ ತೋರಿಸ್ಬೇಕಂತಂದು ಇವತ್ತು ವಿಡಿಯೋ ಮಾಡಾಕತ್ತೇನೆ ರೀ. ಹೆಂಗೈತಿ ನಮ್ದು ಪುಟ್ಟ ಕಡ್ಡಿ ಪುಟ್ಟಿ ಹೆಂಗೈತ್ರಿ ರೂಮ, ಆದರೂ ಚಲೋ ಐತಿ ನೋಡಿರಿ. ಒಂದ್ಸಲ ನೀವು ನಮ್ಮ ಪುಟ್ಟ ಗುಡಿಸಲು ನೋಡಿ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ್. ಹಂಗೆ ಮತ್ತು ಇವತ್ತು ಹೋಮ್ ಟೂರ್ ಮಾಡಾಕತ್ತೇನೆ ರೀ. ಹೋಮ್ ಟೂರ್ನ ಹೆಂಗಿರುತ್ತೆ ಹೆಂಗಿಲ್ಲ ಅನ್ನೋದು ನಾನು ನಿಮ್ಗೆ ತೋರ್ಸಾಕತ್ತೇನೆ, ನೋಡಿ ಸಪೋರ್ಟ್ ಮಾಡಿರಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ಕಿತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡ್ರಿ ಹೆಂಗೈತಿ, ಹಿಂಗೆ ಹಿಂಗೆ ಕಾಣಕತ್ತೈತಿ. ಬ್ಯಾಕ್ ಸೈಡ್ ತೋರಿಸ್ತೀನಿ ಹೆಂಗೈತೆ ಅನ್ನೋದು ನಿಮ್ಗೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇವತ್ತಿಂದ ನಮ್ಮನೆ ಹೋಮ್ ಟೂರಿಂದ ಎಂಟ್ರೆನ್ಸ್ ನೋಡ್ರಿ. ಇದು ನೋಡ್ರಿ ನಮ್ಮದು ರೂಮ. ಸೊ ಒಂದಕ್ಕೆ ಸಣ್ಣದೊಂದು ಕಡ್ಡಿ ಪೆಟ್ಟಿ ಇದ್ದಂಗೆ ಐತ್ರಿ. ಎಂಟ್ರೆನ್ಸ್ ಒಳಗೆ ಹೋಗ್ತಾ ಇದ್ದೀನಿ. ಹೊರಗಡೆ ಲೈಟ್ ಎಲ್ಲ ಹಚ್ಚಿದ್ದೀನಿ. ಸಂಜೆ ಟೈಮ್ನಾಗ ನಾ ಈ ವಿಡಿಯೋವನ್ನು ಮಾಡಾಕತ್ತೇನೆ ರೀ. ನೋಡಿರಿ ಫ್ರೆಂಡ್ಸ್, ಎಂಟ್ರೆನ್ಸ್ ಬಂದಮೇಲೆ ಸೀದಾ ನಮ್ಮ ಕಿಚನ್ ರೂಮ್ ಇಲ್ಲ ಏನಿಲ್ಲ ರೀ. ಸೊ ಇದಕ್ಕೆ ಪೂರ್ತಿ ಹಂಗೆ ಒಂದು ರೂಮ್ ಇದ್ದಂಗೆ ಐತ್ರಿ ಇದು. ರೂಮ್ನ್ಯಾಗ ಇದೇ ರೂಮ್ದಾಗ ನಾವು ಎಲ್ಲ ಇಟ್ಕೊಂಡೇವ್ರಿ ಸಾಮಾನೆಲ್ಲ. ಸೊ ನಾನು ನಿಮಗೆ ಹೆಂಗೈತಿ ಏನು ಅನ್ನೋದು ತೋರಿಸ್ತೀನಿ. ಫಸ್ಟ್ ನಮ್ಮ ಕಿಚನ್ ಕಡೆ ಹೋಗೋಣ ರೀ. ಕಿಚನ್ ಕಡೆ ನೋಡಿರಿ, ಇದು ಗ್ಯಾಸಿನ ಕಟ್ಟಿ. ಸೊ ಗ್ಯಾಸಿನ ಕಟ್ಟಿ ಮೇಲೆ ಚಹಾ ಮಾಡಿಟ್ಟೇನಿ. ಆಮೇಲೆ ಅನ್ನ ಸಾರಿಂದ ಐತ್ರಿ, ಅದೇ ಹೋಗಲಿ ಬಿಡ್ರಿ. ಆಮೇಲೆ ಇಲ್ಲಿ ನೋಡಿರಿ, ಡಬ್ಬಿ, ಸಕ್ರೆ, ಚಹಾ ಪುಡಿ ಎಲ್ಲ, ಏಲಕ್ಕಿ, ಲವಂಗ, ಜೀರಿಗೆ, ಉಪ್ಪು, ಖಾರ ಎಲ್ಲ ಡಬ್ಬಿ ಈ ಕಡೆ ಇಟ್ಕೊಂಡೇನಿ ರೀ ನಾನು. ಆಮೇಲೆ ಇದು ಅಂತೂ ಡೆಕೋರೇಷನ್ ಹೂವಿಂದ ಮಾಡಿದ್ರೆ, ಹೂವಿಂದ ಮಾಲಿದು ಅಂದರೆ ಇದೊಂದು ಡೆಕೋರೇಷನ್. ಈ ಕಡೆ ಬಾಂಡೆ ಸ್ಟ್ಯಾಂಡ್, ಆಮೇಲೆ ಕನ್ನಡಿ, ಇದು ಕಿಟಕಿ ರೀ, ಹೊರಗಿನ ಕಿಟಕಿ. ಅಲ್ಲೆಲ್ಲ ಸ್ವಲ್ಪ ಡಮಾರಿ ಭಾಳ ಬರ್ತಾವಂತಂದು ಅದೊಂದು ಪರದೆ ಹಾಕ್ಬಿಟ್ಟೇನಿ ರೀ. ನಾ ಯಾವಾಗಲೂ ತೆಗಿಯಂಗೇ ಇಲ್ಲ ರೀ. ಇದೊಂದು ಇಲ್ಲೇ ಬಡ್ಗಿಯವರು ಬಂದಿದ್ರು ರೀ, ಅವ್ರ ಕಡೆಯಿಂದ ಇದು ಮಾಡ್ಸಕ್ಕೆ ಹಚ್ಚೀವಿ ರೀ. ಯಾಕಂದ್ರೆ ಇದು ಯಾಕಪ್ಪ ಅಂದ್ರೆ ಸಾಮಾನು ಒಂದು ಸ್ವಲ್ಪ ಇಡಾಕೆ ನನಗೆ ಜಾಗನೇ ಇರಲಿಲ್ಲ ರೀ. ಇದು ಇಷ್ಟ ಇಷ್ಟ ತುಂಬಿಟ್ಟೈತೆ ರೀ. ಈ ಸಾಮಾನು ಎಲ್ಲಿ ಇಡ್ಬೇಕು ರೀ ನಾನು? ಅದ್ರ ಸಂಬಂಧ ಪಾಪ ಅದು ಉಳ್ದಿದ್ದು ಕಟ್ಟಿಗ್ಯಾಗ ಇದೊಂದು ಮಾಡಿಕೊಟ್ಟಿದ್ರು ರೀ ಅವರು, ಒಂಥರ ರ್ಯಾಕ್ ಟೈಪ್ ನೋಡಿರಿ. ಅದು ನಮಗೆ ಇವತ್ತಿನ ದಿನಕ್ಕೆ ಎಷ್ಟೋ ಹಗುರಾತ್ರಿ. ಇಲ್ಲಂತೂ ನಮ್ಮ ದೇವ್ರ ಫೋಟೋ ಇಲ್ಲಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಹುಚ್ಚಿಡ್ದಂಗೆ ಆಕ್ಕೈತ್ರಿ. ಯಾವಾಗಲೂ ನನಗೆ ದೇವ್ರ ಫೋಟೋ ಅಂತೂ ಬೇಕು ರೀ. ಆ ಕಡೆ ನೋಡಿರಿ, ಸೊ ಅದು ನನಗೆ ಗಿಫ್ಟ್ ಬಂದಿತ್ತು ರೀ. ಹಸ್ರದ್ದು ಮಕ್ಕ ಮಂದಿನ ಆಯ್ತಲ್ಲ ರೀ. ಸೊ ಅದು ನನಗೆ ರಾಖಿ ರಕ್ಷಾಬಂಧನ ದಿನ ಒಬ್ಬ ಗಿಫ್ಟ್ ಅಂಗಡಿಯವ್ರ ಅಣ್ಣ ನಂಗೆ ಅದು ರಾಖಿ ಕಟ್ಟಿದ್ಕೆ ಗಿಫ್ಟಾಗಿ ಆ ಫೋಟೋ ಕೊಟ್ಟಿದ್ರು ರೀ. ಮಸ್ತ್ ಐತ್ರಿ ಆ ಫೋಟೋ ನೋಡಿರಿ, ಝೂಮ್ ಮಾಡ್ತೀನಿ.
ನೋಡ್ರಿ ಎಷ್ಟು ಮಸ್ತ್ ಐತಿ. ಸೊ ಅವಾಗಿಂದ ವೀಡಿಯೋನು ನೋಡ್ರಿ ಐತಿ. ಆಮೇಲೆ ಅಲ್ಲಂತೂ ಇವೆಲ್ಲ ಡೆಕೋರೇಷನ್ದು ಇದು ಹಾಕೇನ್ರಿ, ಹ್ಯಾಂಗರ್ಸ್ ಟೈಪ್ ಹ್ಯಾಂಗರ್ಸು ಏನೋ ಡಿಸೈನ್. ಇಲ್ಲಿ ವಾಲ್ಪೇಪರ್ ಒಂದು ಸ್ವಲ್ಪ ಎಲ್ಲ ಹಚ್ಚಿದ್ದಾರೆ, ಹುಡುಗರು ನೋಡಿದ್ರೆ ಎಲ್ಲ ಕಿತ್ತು ದಿವಾಳಿ ಮಾಡ್ಯಾರ್ರಿ. ಇಲ್ಲಂತೂ ನನ್ನ ಪುಟ್ಟ ಕ್ವೀನ್ ಫೋಟೋಸ್ ಎಲ್ಲ ಅದಾವ್ರಿ. ನನ್ನ ಮಗಳ ಫೋಟೋಸ್, ಆಮೇಲೆ ನನ್ನ ಮಗನ ಫೋಟೋಸ್ ಎಲ್ಲ ಅದಾವ್ರಿ. ಆಮೇಲೆ ಇನ್ನೊಬ್ಬ ಮಗನ ಫೋಟೋಸ್ ಎಲ್ಲ ಇದ್ರಾಗ ಅದಾವ್ರಿ. ಆಮೇಲೆ ಇವಂತ್ರ ಕುಂಡ್ಲೆ ಟೈಪ್ ಇರ್ತೇವಲ್ರಿ ಸಣ್ಣ ಸಣ್ಣ, ಅವು ಕುಂಡ್ಲೆ ಇಡೋದು ಬಂದಿದ್ದು ರೀ ಇಲ್ಲೇ. ಎಲ್ಲ ಹುಡುಗರು ಕಿತ್ಬಿಟ್ಟವ್ರೆ, ಲಾಸ್ಟಿಗೆ ಉಳ್ದಿದ್ದು ಇದಾವಂತ ನೋಡ್ರಿ. ಇಲ್ಲಿನೂ ಕೂಡ ಹ್ಯಾಂಗರ್ಸ್ ಎಲ್ಲ ಹಾಕೀನಿ ರೀ. ಇದೊಂದು ಟ್ರೆಸರಿ. ಸೊ ನೋಡ್ರಿ ಟ್ರೆಸರಿ, ಇದ್ರ ಮ್ಯಾಲೆ ಮತ್ತು ಬಕೆಟ್ಸ್, ಆಮೇಲೆ ಬುಟ್ಟಿ ಅದನ್ನೆಲ್ಲ ಇಟ್ಟೇನಿ ರೀ. ಇದೊಂದು ಸೋಫಾ ರೀ, ಸೋಫಾ ನೋಡ್ರಿ ಅದ್ರ ಮೇಲೆ ರಗ್ ಅವೆಲ್ಲ ಇಟ್ಟೇನಿ. ಇಲ್ಲಂತೂ ಕುರ್ಚಿ, ಇದೊಂತು ಫ್ರಿಜ್, ಆಮೇಲೆ ರ್ಯಾಕ್. ಈ ಕಡೆ ಅಂತೂ ನಾನು ರಾಟಿ ಇಟ್ಕೊಂಡೇನಿ ರೀ. ಇಲ್ಲಿಂದ ರಾಟಿನ ಇಲ್ಲಿ ತೊಗೊಂಡು ಬಂದು ನಾನು ಅದನ್ನು ಅರ್ಬಿ ಹೊಲಿಬೇಕು ರೀ. ಯಾಕಂದ್ರೆ ನೋಡ್ರಿ ಇಲ್ಲಿ ಕೆತ್ತೋಗವಿ. ಇಲ್ಲಿನ ನೋಡ್ರಿ ಡಬ್ಬಿ ಪಬ್ಬಿ ಎಲ್ಲ ಇಟ್ಟೇನಿ. ಇಲ್ಲಿನ ಸಾಮಾನೆಲ್ಲ ತುಂಬಿಟ್ಟತಿ. ಸೊ ಈ ಕಡೆ ಮೂಲ್ಯಾಗ ಒಂದು ಡಬ್ಬ ಟಿವಿ ಐತ್ರಿ. ಡಬ್ಬ ಟಿವಿ ಅಂದ್ರೂ ಅದೇನು ಹತ್ತಂಗಿಲ್ಲ ಬಿಡಂಗಿಲ್ಲ ರೀ. ಸೊ ಅದೊಂದು ಡಬ್ಬ ಟಿವಿ, ಅವು ಸ್ವೆಟ್ರ್ ಹಾಕಾಕ ಅಂತಂದು ಅದನ್ನ ಒಂದು ಸ್ವಲ್ಪ ಬಡಿಸಿದ್ವಿ ರೀ ನಾವು. ಇದೊಂದು ಹಳೆ ಅರ್ಬಿ ಇಟ್ಕೊಳಕ್ಕೆ ನನಗೆ ಏನು ಇರಲಿಲ್ಲ ರೀ. ಸೊ ಹಳೆ ಅರ್ಬಿನ ನಾ ಈ ಟ್ರಿಸರಾಗ ಇಟ್ಕೊಂಡೇನಿ ರೀ ಅಷ್ಟೆ. ನೋಡಿರಿ ಫ್ರೆಂಡ್ಸ, ಫೈನಲ್ ಆಗಿ ಇಷ್ಟ ಐತ್ರಿ ನಂದು. ಆಮೇಲೆ ಇದೆಲ್ಲ ಬೆಡ್ ರೀ ನಂದಂತ್ರ ಡೈರಿ ಬುಕ್ ರೀ. ನೋಡಿರಿ ನಾನು ಸಾಮಾನು ಏನೇನು ಬಿದ್ದಾವು. ಆಮೇಲೆ <laughs> ಇದೊಂದು ಇಂಪಾರ್ಟೆಂಟ್ ರೀ ಇದು ನನಗಂತ್ರ ಕಾಲಿಗಂತೂ ಇದು ಭಾಳ ಇಂಪಾರ್ಟೆಂಟ್. ಆಮೇಲೆ ನನ್ನ ಡೈರಿ, ಸೊ ಡೈರಿ ಎಲ್ಲ ನಾನು ಬರ್ತಿರ್ತೇನೆ. ಅದು ಹುಡುಗರು ನೋಡಿರಿ ಗಾಜ್ ಬೀಚ್ ಗಾಜ್ ಬೀಚ್ ಹಾಕ್ಯಾರ. ಸೊ ಯಾವಾಗಲೂ ನನಗೆ ಏನೇನಾದರೂ ಬರ್ಕೊತ ಕುಂತಿರ್ತೇನೆ ರೀ. ಅದೊಂದು ಸ್ವಲ್ಪ ಆಗಲೇ ಬರ್ಕೊತ ಕುಂತಿದ್ದೆ, ತಡಿ ವೀಡಿಯೋ ಮಾಡೋಣ ಅಂತಂದು ಬಂದೆ ನಾನು. ನೋಡಿರಿ ಆಮೇಲೆ ಇಲ್ಲಿ ನೋಡಿರಿ ಮೇಲ್ಗಡೆ ಇದು ನಾನು ಬಿಟ್ರೆ ನೋಡಿರಿ ಆ ಥರ ಆಗುತ್ತೆ. ಇದು ಕಾರ್ಟನ್ಸ್ ಟೈಪ್. ಸೊ ಈ ಥರ ಕಾರ್ಟನ್ಸ್ ಟೈಪು ನಾನು ಬಿಟ್ಟಿದ್ದೀನಿ ರೀ. ಅಂದರೆ ಈ ಕಡೆಯಿಂದ ತೋರಿಸ್ತೀನಿ ಬರ್ರಿ. ನೋಡಿರಿ ಈ ಥರ ಬಿಟ್ಟೀನಿ. ಇದು ಹೆಂಗಂದ್ರೆ ಒಂಥರ ಪರದೆ ಬಿಡೋ ಹಂಗೆ ರೀ. ಆ ಕಡೆ ನಾನು ಫುಲ್ ಬಿಟ್ಟಿದ್ದೀನಿ ರೀ, ಯಾಕಂದ್ರೆ ರ್ಯಾಕ್ ಐತಲ್ಲ ರೀ, ಅದ್ರ ಸಂಬಂಧ. ಇಲ್ಲೆಲ್ಲ ನಾನು ಹಂಗೆ ಕಟ್ಟಿ ಅದನ್ನ ಮೇಲೆ ಹಾಕ್ತೀವಿ ರೀ ನಾವು. ಅಲ್ಲಿ ಮುಂದಿನ ಎಂಟ್ರೆನ್ಸ್ಗೆ ಯಾರಾದರೂ ಬಂದ್ರೂ ಇಲ್ಲ ಅಡುಗೆ ಮನೆಗೆ ಹಿಂಗೆ ಕಾಣುತ್ತೆ, ಅದ್ರ ಸಂಬಂಧ ನಾನು ಅದನ್ನು ಚಾಟ್ ಬಿಟ್ಟಿದ್ದೆ. ಬಟ್ ನಮ್ಮ ಮನೆಯವ್ರು ಬೈದು ಕಾಶಿ ಅದನ್ನ ಮ್ಯಾಲೆ ಹಾಕಕ್ಕೆ ಹಚ್ಚಿದ್ರಿ, ಇರಲಿ ಅಂತಂದು ಮ್ಯಾಲೆ ಹಾಕಿದ್ದೆ. ಬಟ್ ಈಗ ನಿಮ್ಗೆ ತೋರ್ಸಕ್ಕಂತಂದು ನಾನು ಅದನ್ನು ಕೆಳಗಡೆ ತೆಗ್ದೇನೆ ರೀ. ಇದೊಂದು ಸ್ವಲ್ಪ ನಾನು ಸೀರೆ ಇತ್ತು ರೀ, ಇದು ಹಳದಿ ಸೀರೆ ಇರೋ ಸಂಬಂಧ ಮನ್ಯಾಗ ಯಾರೂ ಉಡಾಕತ್ತಿದ್ದಿಲ್ಲ. ಮನ್ಯಾಗ ಕೇಳಿದೆ ಯಾರು ಉಡಂಗಿಲ್ಲ ಅಂದ್ರೆ ಆವಾಗ ಏನಿಲ್ಲ ಪಟ ಪಟ ತೆಗೆದು ನಾನು ಇದನ್ನು ಹರಿದು ಹಾಕಿ ಮತ್ತು ಹೊಲಿದು ಆಮೇಲೆ ಇದನ್ನು ಈ ಥರ ಕಾರ್ಟನ್ಸ್ ಟೈಪ್ ಮಾಡಿದ್ದೀನಿ ರೀ. ಸೊ ರಾಟಿ ಇದ್ದರೆ ಎಲ್ಲ ಮಾಡ್ಬೋದು ರೀ, ಬಟ್ ರಾಟಿ ಇಲ್ಲ ಅಂದ್ರೆ ಮಾಡೋಕೆ ಬರಂಗಿಲ್ಲ ರೀ. ಇದೆಲ್ಲ ಟಾಕಿ ಈ ಕಡೆ ಇಟ್ಟೇನ್ರಿ, ಫಿಲ್ಟರಿನ ಡಬ್ಬಿ, ಆಮೇಲೆ ಟಾಕಿ, ಇದೊಂದು ಟೇಬಲ್, ಟೇಬಲ್ ಕೆಳಗಡೆ ಬಾಂಡಿ ಬುಟ್ಟಿ, ಇಷ್ಟೆಲ್ಲ ಐತೆ ನೋಡ್ರಿ ಫ್ರೆಂಡ್ಸ್. ಸ್ಲೋ ಮೋಷನಾಗಿ ನಿಮ್ಗೆ ತೋರಿಸ್ತೇನೆ ನೋಡ್ರಿ ಹೆಂಗೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ್. ನನ್ನ ಪುಟ್ಟ ರೂಮ್ ಆಗಲಿ, ನನ್ನ ಪುಟ್ಟ ಗುಡಿಸಲಾಗಲಿ, ಅರಮನೆ ಆಗಲಿ, ಸಣ್ಣ ಸಣ್ಣ ಹೊರಗಿಂದ ಸಣ್ಣ ಕಡ್ಡಿ ಪೆಟ್ಟಿಗೆ ಹಂಗೆ ಕಾಣ್ತೈತ್ರಿ ಈ ರೂಮ್, ಬಟ್ ಒಳಗೆ ನೋಡಿದ್ರೆ ಚಂದ ಐತ್ರಿ. ಹಿಂಗೈತೆ ನೋಡ್ರಿ ನಮ್ದು ರೂಮ್ ಅಂದ್ರೆ. ನಾವು ಯಾವಾಗಲೂ ಇರೋ ರೂಮ್ ರೀ ಇದು. ಬರೋಬ್ಬರಿ ಅಂದರು 10 ವರ್ಷ ಆತ್ರಿ ನಾವು ಇರಾಕುಂತ. ಸೊ 10 ವರ್ಷದ ಇದ್ರ ಇದು ನಮ್ಮ ಗುಡಿಸಲಿದ್ದಂಗೆ. ಸೊ ಹಿಂಗೈತೆ ನೋಡ್ರಿ. ಈ ಕಡೆ ಅಂತೂ ಕತ್ತೋಗವಿ ನಮ್ಮ ಡಬ್ಬ ಟಿವಿ ಕಡೆ ತೋರ್ಸಾಕತ್ತೀರಿ ನೋಡ್ರಿ. ಇವೆಲ್ಲ ಸೀಲಿಂಗ್ ಎಲ್ಲ ಅದಾವಲ್ರಿ, ಹೊರಗಡೆ ಲೈಟ್ ಹಚ್ಚೇನಿ. ಹೊರಗೆ ನೋಡ್ರಿ ಇದೆ ಕಾರ್ ಪಾರ್ಕಿಂಗ್ ಅವೆಲ್ಲ ಅದಾವ್ರಿ. ನಮ್ಮ ಗಾಡಿ ನಿಂತೈತೆ ನೋಡ್ರಿ ಇಲ್ಲಿ. ಇಷ್ಟೈತೆ ನೋಡ್ರಿಪ್ಪ ಬಡ್ರದ ಅರಮನೆ ಇಷ್ಟೈತಿ. ಇಲ್ಲಿನ ರಗ್ಗಿಟ್ಟೇನ್ರಿ. ಆಮೇಲೆ ಇನ್ನು ಏನಪ್ಪ ಅಂದ್ರೆ ಇವು ಶೋಕೇಶ್ ಎಲ್ಲಿ ಇಡ್ಬೇಕು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲರಿಪ್ಪ. ಎಲ್ಲ ಸ್ವಚ್ಛ ಮಾಡೇನ್ರಿ ಇವತ್ತು. ಅದಕ್ಕೆ ಗೊತ್ತಾಗ್ಲಾರ್ದಕ್ಕೆ ನಾನು ಮತ್ತೆ ತೊಗೊಂಡು ಬಂದು ಇಲ್ಲೇ ನಾನು ಜೋಡಿಸಿಟ್ಟೆ ರೀ. ಎಷ್ಟು ತೊಗೊಂಡದವ್ರಿ ಇವು ಶೋಕೇಶನು. ಇನ್ನು ಕೆಳಗೆ ಇದ್ರ ಒಳಗೆ ಬಾಕ್ಸನು ಅದಾವ್ರಿ. ಇದೇನು ಪಲಂಗ್ ಅದಾವಲ್ರಿ. ಸೊ 4 ಬಾಕ್ಸ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂದ್ರೆ 4 ಬಾಕ್ಸ್ ಅದಾವ್ರಿ. ಇದ್ರ ಒಳಗಡೆನೂ ಒಂಚೂರು ವೇಸ್ಟ್ ಬರಲಾರ್ದು ಎಲ್ಲ ಸಾಮಾನಾಗ ಬಾಂಡೆ ಸಾಮಾನಾಗಲಿ, ಆಮೇಲೆ ಈಗ ರಗ್ ಅವೆಲ್ಲ ಇವೆಲ್ಲ ರಗ್ ಅದಾವಲ್ರಿ. ಸೊ ಇವೆಲ್ಲ ಜಾಸ್ತಿ ಆಗಿದ್ದು ನಾ ಏನು ಮಾಡೇನಂದ್ರೆ ಇದ್ರ ಒಳಗೆ ಹಾಕೇನ್ರಿ, ಒಗದು ಹಾಕಿ. ಯಾಕಂದ್ರೆ ಯಾರ ಮಕ್ಳು ಮರಿ ಬಂದಾಗ ತಕೊಂಡ್ರೆ ಆಕ್ಕೈತೆ ಅಂತಂದು ಇಲ್ಲಿಕ್ರ ಹೊರಗೆ ಇಡ್ಬೇಕ್ರಿ, ಇಲ್ಲಿ ಒಂದು ಬರ್ತಾವು. ಅದ್ರ ಸಂಬಂಧ ನಾ ಈ ಬಾಕ್ಸಿನ ಒಳಗೆ ಹಾಕೇನ್ರಿ. ಎಲ್ಲ ವೇಸ್ಟ್ ಬರಲಾರ್ದು ಇದ್ರ ಒಳಗೆ ಅದಾವ್ರಿ. ಆಮೇಲೆ ಇವು ಗ್ಲಾಸ್ ಹೇಳಾಕತ್ತಿದ್ನಲ್ರಿ, ಗ್ಲಾಸ್ ಎಲ್ಲನೂ ಅದ್ರ ಒಳಗೆ ಇಟ್ಟಿದ್ದೇನೆ ರೀ ನಾನು. ಡಬ್ಬಿದು ಇವತ್ತು ಒಂದು ಸ್ವಲ್ಪ ಏನೋ ಸ್ವಚ್ಛ ಕಾಣಕತ್ತೈತ್ರಿ. ಯಾಕೆ ಏನೋ ಕುಂತ್ ಕುಂತಲ್ಲೇ ಸ್ವಲ್ಪ ಖಾಲಿ ಕುಂದ್ರಕ್ಕಿಂತ ಏನು ಅಂತಂದು ನಾನು ಸ್ವಲ್ಪ ಸ್ವಚ್ಛ ಮಾಡ್ಕೊಂಡಿದ್ದೆ ರೀ. ಆಮೇಲೆ ಇದೊಂದು ಟೆಡ್ಡಿ ಬೇರ್ ನನ್ನ ಮಗಳ ಟೆಡ್ಡಿ ಬೇರ್ ಅದು. ನನ್ನ ಮಗಳು ಹೋದ್ಮೇಲೆ ಅದು ನಾನಾ ತೊಗೊಂಡು ತಿರ್ಗಾಡಕತ್ತೇನೆ ರೀ ಅಷ್ಟೆ. ನನ್ನ ಮಗಳ ನೆನಪಿಂದ ಅದೊಂದು ನಾನಾ ತೊಗೊಂಡು ಅಡ್ಡಾಡೋದ ಅಡ್ಡಾಡೋದ. ಸೋಪು ಕಾತಿ ಎಲ್ಲ ಹಂಗೆ ಸ್ಟಾಕ್ ಇದ್ದ ಇರ್ತಾವೆ ರೀ. ಯಾಕಂದ್ರೆ ಒಂದೊಂದು ತರಕ್ಕೆ ಆಗಂಗಿಲ್ಲಲ್ರಿ ನಮ್ಗೆ. ಅದ್ರ ಸಂಬಂಧ ಅದೊಂದು ಸ್ಟಾಕ್ ಇಟ್ಕೊಂಡಿರ್ತೇನೆ ರೀ ನಾನು ಯಾವಾಗಲೂ. ಮತ್ತು ನೋಡಿರಿ ಕಮೆಂಟ್ ಮೂಲಕ ತಿಳಿಸ್ರಿ ಹೆಂಗೈತಿ ಮನೆ ಅನ್ನೋದು. ಒಂದು ಸಲ ನಿಮ್ಮ ಕಮೆಂಟಿಂದ ನನಗೂ ಖುಷಿ ಅನ್ಸುತ್ತೆ.
ಮತ್ತು ನೋಡಿರಿ, ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡಾಕತ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.